ನಗರದಲ್ಲಿ ಜಿಲ್ಲಾ ಬಿಜೆಪಿ ವತಿಯಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿ, ಭ್ರಷ್ಟಾಚಾರ, ದಲಿತರ ಹಣ ದುರ್ಬಳಕೆ ಹಾಗೂ ಮುಸ್ಲಿಮರ ಓಲೈಕೆ ಖಂಡಿಸಿ ಜಿಲ್ಲಾ ಬಿಜೆಪಿ ವತಿಯಿಂದ ಬುಧವಾರ ಜನಾಕ್ರೋಶ ಯಾತ್ರೆಯನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲೆಯಿಂದ 5,000ಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗವಹಿಸಿದ್ದು, ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಸಚಿವ ಶ್ರೀರಾಮುಲು, ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ಸಚಿವ ವರ್ತೂರು ಪ್ರಕಾಶ್, ಬಿಜೆಪಿ ಜಿಲ್ಲಾಧ್ಯಕ್ಷ ಓಂ ಶಕ್ತಿ ಚಲಪತಿ ಸೇರಿದಂತೆ ಮುಂತಾದ ಮುಖಂಡರು ಜನಾಕ್ರೋಶ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು.
ಜೊತೆಗಿದ್ದೇವೆ. ಸೈನಿಕರೇ ಮುಂದೆ ನುಗ್ಗಿ, ಸೈನಿಕರೇ ಸಮರ ಸಾರಿರಿ, ಸೈನಿಕರೇ ಯುದ್ಧ ಸಾರಿರಿ.
ನಾವು ನಿಮ್ಮೊಂದಿಗಿದ್ದೇವೆ.
ಭಾರತ್ ಮಾತಾ ಕಿ ನರೇಂದ್ರ ಮೋದಿ ಜಿಂದಾಬಾದ್.
ಜೈ! ಜೈ!
ನರೇಂದ್ರ ಮೋದಿ ನರೇಂದ್ರ ಮೋದಿ ಜಿಂದಾಬಾದ್, ಜಿಂದಾಬಾದ್.
ಜೈ! ಜೈ!
ನರೇಂದ್ರ ಮೋದಿ ಭಾರತದ ಸೈನಿಕರಿಗೆ
ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್.
ಅಲ್ಲಿ ಜವಾನ್ ಆಗೆ ಬಡೋ. ಸೈನಿಕರೇ ಮುಂದೆ ನುಗ್ಗಿ, ನಾವು ನಿಮ್ಮ ಜೊತೆಗಿದ್ದೇವೆ. ಸೈನಿಕರೇ ಮುಂದೆ ನುಗ್ಗಿ, ಸೈನಿಕರೇ ಸಮರ ಸಾರಿರಿ, ಸೈನಿಕರೇ ಯುದ್ಧ ಸಾರಿರಿ.
ನಾವು ನಿಮ್ಮೊಂದಿಗಿದ್ದೇವೆ.
ಭಾರತ್ ಮಾತಾ ಕಿ ನರೇಂದ್ರ ಮೋದಿ ಜಿಂದಾಬಾದ್.
ಜೈ! ಜೈ!
ನರೇಂದ್ರ ಮೋದಿ ನರೇಂದ್ರ ಮೋದಿ ಜಿಂದಾಬಾದ್, ಜಿಂದಾಬಾದ್.
ಜೈ! ಜೈ!
ನರೇಂದ್ರ ಮೋದಿ ಭಾರತದ ಸೈನಿಕರಿಗೆ
ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್.
ಗೊಂಡಿದೆ ಹಿಂದೂಸ್ತಾನ.
ಉಗ್ರವಾದಿಗಳ ಎಚ್ಚರಿಕೆ.
ಜಾಗೃತಗೊಂಡಿದೆ ಹಿಂದೂಸ್ತಾನ.
ಎದ್ದು ನಿಂತಿದೆ ಹಿಂದೂಸ್ತಾನ. ಉಗ್ರವಾದಿಗಳ ಎಚ್ಚರಿಕೆ.
ಎದ್ದು ನಿಂತಿದೆ ಹಿಂದೂಸ್ತಾನ.
ಉಗ್ರವಾದಿಗಳ ಎಚ್ಚರಿಕೆ.
ಎದ್ದು ನಿಂತಿದೆ ಹಿಂದೂಸ್ತಾನ.
ಏನು ಉಗ್ರವಾದಿಯೋ ಸಾವಧಾನ್ ಅಂತ ನಾನು ಹೇಳ್ತೇನೆ. ಜಾಗ್ ಉಠಾ ಹೈ ಹಿಂದೂಸ್ತಾನ್. ಉಗ್ರವಾದಿಯೋ ಸಾವಧಾನ್.
ಜಾಗೃತೆ ಹಿಂದೂಸ್ತಾನ್.
ಉಗ್ರವಾದಿಯೋ ಸಾವಧಾನ್.
ಹಿಂದೂಸ್ತಾನ್.
ಜಾಗ್ ಉಠಾ ಹೈ ಹಿಂದೂಸ್ತಾನ್. ಉಗ್ರವಾದಿಯೋ ಸಾವಧಾನ್. ಉಗ್ರವಾದಿಗಳ ಎಚ್ಚರಿಕೆ. ಎಚ್ಚರಗೊಂಡಿದೆ ಹಿಂದೂಸ್ತಾನ್. ಉಗ್ರವಾದಿಗಳ ಎಚ್ಚರಿಕೆ.
ಗೊಂಡಿದೆ ಹಿಂದೂಸ್ತಾನ್.
ಎದ್ದು ನಿಂತಿದೆ ಹಿಂದೂಸ್ತಾನ. ಉಗ್ರವಾದಿಗಳ ಪಾಕಿಸ್ತಾನ, ಉಗ್ರವಾದಿಗಳ ಪಾಕಿಸ್ತಾನ. ಎದ್ದು ನಿಂತಿದೆ ಹಿಂದೂಸ್ತಾನ. ಉಗ್ರವಾದಿಗಳ ಪಾಕಿಸ್ತಾನ.
ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಮಂಜುನಾಥ್ ಗೌಡರು ಕೂಡ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಎಲ್ಲ ನಮ್ಮ ಪಕ್ಷದ ಮುಖಂಡರು, ಜಗದೀಶ್ ಹಿರೇಮನೆ ಅವರು, ಎಲ್ಲ ನಮ್ಮ ಪಕ್ಷದ ಮುಖಂಡರು, ಜಿಲ್ಲೆಯ ಎಲ್ಲ ಮಂಡಲದ ಅಧ್ಯಕ್ಷರುಗಳು, ಮೋರ್ಚಾದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ದೊಡ್ಡ ಸಂಖ್ಯೆಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು, ತಾಯಂದರು, ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರು ಕೂಡ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಯುವಕ ಮಿತ್ರರು ಕೂಡ ಈ ಒಂದು ಜನಾಕ್ರೋಶ ಯಾತ್ರೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ. ನಮ್ಮ ನಾಲ್ಕನೇ ಹಂತದ ಜನಾಕ್ರೋಶ ಯಾತ್ರೆ ಉಗ್ರಗಾಮಿಗಳ ಅಟ್ಟಹಾಸಕ್ಕೆ 26 ಭಾರತೀಯರ ವೀರ ಮರಣ ಆಗಿತ್ತು. ಉಗ್ರಗಾಮಿಗಳ ಒಂದು ಅಟ್ಟಹಾಸಕ್ಕೆ ಪಾಕಿಸ್ತಾನ ಬೆಂಬಲಿತ ಉಗ್ರಗಾಮಿಗಳ ಸಂಘಟನೆಗಳ ದುಷ್ಕೃತ್ಯದಿಂದ ಇಡೀ ಭಾರತದಲ್ಲಿ ಪ್ರತಿಯೊಬ್ಬ ಸ್ವಾಭಿಮಾನಿ ಭಾರತೀಯನ ರಕ್ತ ಕುದಿತಾ ಇತ್ತು. ಆ ಘಟನೆ ಆದ ನಂತರದಲ್ಲಿ 26 ಏನೋ ಆ ಘಟನೆ ಆದ ನಂತರ 26 ಭಾರತೀಯರ ವೀರ ಮರಣ ಆಯಿತು. ಪ್ರತಿಯೊಬ್ಬ ಭಾರತೀಯನೂ ಕೂಡ ಅನ್ನಿಸ್ತಾ ಇತ್ತು, ಯಾವಾಗ ಈ ದೇಶದಲ್ಲಿ ಉಗ್ರಗಾಮಿಗಳ ಅಟ್ಟಹಾಸಕ್ಕೆ ಅಂತ್ಯ ಆಗ್ತದೆ, ಯಾವಾಗ ಈ ಪಾಕಿಸ್ತಾನ ಬೆಂಬಲಿತ ಉಗ್ರಗಾಮಿ ಸಂಘಟನೆಗಳಿಗೆ ಒಂದು ತಕ್ಕ ಉತ್ತರವನ್ನ ಭಾರತ ಕೊಡ್ತದೆ ಅಂತೇಳಿ ಎಲ್ಲರೂ ಕೂಡ ಬಹಳ ಆಕ್ರೋಶದಿಂದ, ಬಹಳ ನಿರೀಕ್ಷೆಯಲ್ಲಿ ಇದ್ರು. ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪಹಲ್ಗಾಮ್ನಲ್ಲಿ ಆದಂತ ದುರ್ಘಟನೆ ಮರುಕ್ಷಣದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟರು. ಯಾವುದೇ ಕಾರಣಕ್ಕೂ ಲಷ್ಕರ್ ಎ ತೊಯ್ಬಾ ಇರ್ಬೋದು, ಯಾವುದೇ ಉಗ್ರಗಾಮಿ ಸಂಘಟನೆಗಳಿರ್ಬೋದು, ತಕ್ಕ ಉತ್ತರವನ್ನ ಕೊಡ್ತೇವೆ, ಇದಕ್ಕೆಲ್ಲದಕ್ಕೂ ಕೂಡ ಒಂದು ಅಂತ್ಯವನ್ನ ಕಾಣಿಸ್ತೇವೆ ಅನ್ನುವ ಮಾತನ್ನ ಈ ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ತತ್ಕ್ಷಣ ಘೋಷಣೆ ಮಾಡಿದ್ರು.
ಬಹಳ ದಿನಗಳಿಂದ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಕೂಡ ಇದ್ವಿ. ಭಾರತೀಯರು ಕೂಡ ನಿರೀಕ್ಷೆಯಲ್ಲಿದ್ರು, ಪತ್ರಕರ್ತರು, ಮಾಧ್ಯಮದ ಸ್ನೇಹಿತರು ಕೂಡ ಯಾವಾಗ ಪ್ರತೀಕಾರವನ್ನ ತೆಗೆದುಕೊಳ್ತೇವೆ, ಸೇಡನ್ನ ತೀರಿಸ್ಕೊಳ್ತೇವೆ ಅಂತ ಹೇಳಿ ಎಲ್ಲ ಟಿವಿಗಳಲ್ಲೂ ಕೂಡ ಚರ್ಚೆ ನಡೀತಾ ಇತ್ತು. ಇಂಥ ಸಂದರ್ಭದಲ್ಲಿ ನಿನ್ನೆ ಮಧ್ಯರಾತ್ರಿ ಭಾರತದ ಯೋಧರು ಪಾಕಿಸ್ತಾನದಲ್ಲಿ 4 ಕಡೆ, ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರದಲ್ಲಿ 5 ಕಡೆ ಉಗ್ರಗಾಮಿಗಳ ಅಡಗು ತಾಣದ ಮೇಲೆ ದಾಳಿಯನ್ನ ನಡೆಸಿ 100ಕ್ಕೂ ಹೆಚ್ಚು ಉಗ್ರಗಾಮಿಗಳ ಹತ್ಯೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ನಾವಿವತ್ತು ನರೇಂದ್ರ ಮೋದಿಜಿಯವರ ಬೆಂಬಲಿಸ್ತೇವೆ, ನಮ್ಮ ಭಾರತದ ಯೋಧರನ್ನ ಬೆಂಬಲಿಸ್ತೇವೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಕೂಡ ಕೋಲಾರಮ್ಮನ ಆ ತಾಯಿಯಲ್ಲಿ ಪೂಜೆಯನ್ನ ಸಲ್ಲಿಸಿ, ಪ್ರಾರ್ಥನೆಯನ್ನ ಸಲ್ಲಿಸಿ ಇಂಥ ಉಗ್ರಗಾಮಿಗಳ ವಿರುದ್ಧ ಒಂದು ಹೋರಾಟವನ್ನು ನಡೆಸ್ತಾ ಇರ್ತಕ್ಕಂಥ ಭಾರತದ ಯೋಧರ ಪರವಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ನಮ್ಮ ಭಾರತದ ಯೋಧರಿಗೆ ನೈತಿಕ ಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸ ಮಾಡ್ತೇವೆ ಅನ್ನುವ ಶಪಥವನ್ನ ಮಾಡಿ ಇವತ್ತು ನಾವು ಕೋಲಾರದಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ನಾನು ಬೆಳಗ್ಗೆ ದಿನ ಬೆಂಗಳೂರಿನಲ್ಲಿ ಪತ್ರಿಕಾ ಸ್ನೇಹಿತರ ಜೊತೆ ಮಾತನಾಡ್ತಾ ಈ ರಾಜ್ಯದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಾವು ವಿನಂತಿಯನ್ನ ಮಾಡಿದ್ದೇನೆ. ಇವತ್ತು ನಾಳೆ ನಾವು ನಮ್ಮ ಊರುಗಳಲ್ಲಿ ದೇವಸ್ಥಾನಕ್ಕೆ ತೆರಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಈ ದೇಶದ ಯುವಕರಿಗೆ, ಯೋಧರಿಗೆ ಆ ಭಗವಂತ ಶಕ್ತಿ ಕೊಡ್ಲಿ. ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ ಈ ಜಗತ್ತಿನ ಎಲ್ಲ ರಾಷ್ಟ್ರಗಳು ಕೂಡ ಇನ್ನು ಶಕ್ತಿನ ತುಂಬಬೇಕು. ಇವತ್ತು ಈ ದೇಶವನ್ನ ಕಿತ್ತು ತಿಂತಾ ಇರ್ತಕ್ಕಂಥ ಈ ಉಗ್ರಗಾಮಿಗಳನ್ನ, ಅವರ ಅಡುಗು ತಾಣಗಳನ್ನ, ಭಯೋತ್ಪಾದಕರನ್ನ ಬುಡ ಸಮೇತ ಕಿತ್ತಾಕ್ತಕ್ಕಂಥ ಶಕ್ತಿ ಆ ಭಗವಂತ ಕರುಣಿಸ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಇವತ್ತು ಮಾಡಬೇಕು ಅಂತೇಳಿ ನಾನು ಕರೆಯನ್ನು ಇವತ್ತು ನೀಡಿದ್ದೇನೆ. ಒಪ್ಕೊಳ್ತೇನೆ. ಇವತ್ತು ಜನಾಕ್ರೋಶ ಯಾತ್ರೆ ಕಾಂಗ್ರೆಸ್ ರಾಜ್ಯದಲ್ಲಿರ್ತಕ್ಕಂಥ ಈ ಒಂದು ಜನವಿರೋಧಿ, ರೈತ ವಿರೋಧಿ, ಬಡವರ ವಿರೋಧಿ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಆಗ್ಬೇಕಾಗಿತ್ತು ಇವತ್ತು, ನಾಳೆ, ನಾಡಿದ್ದು.
ಆದ್ರೆ ಇವತ್ತು ಇಡೀ ದೇಶ, ಪ್ರತಿಯೊಬ್ಬ ಭಾರತೀಯನು ಕೂಡ, ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ಯೋಧರಿಗೆ ಬೆಂಬಲವನ್ನ ನೀಡಬೇಕಾಗಿದೆ. ಎಲ್ಲ ಪಕ್ಷಗಳು ಕೂಡ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಅಥವಾ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ ಅನ್ನುವ ಸಂದೇಶವನ್ನ ಇಡೀ ಜಗತ್ತಿಗೆ ನಾವು ನೀಡಬೇಕಾಗಿದೆ. ಪಾಕಿಸ್ತಾನ ಮುಂದಿನ ದಿನಗಳಲ್ಲಿ ಇವತ್ತು ಭಾರತದ ಕಡೆ ಮತ್ತೆ ತಿರುಗಿ ನೋಡಬಾರ್ದು. ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರಗಾಮಿಗಳು ಮತ್ತೆ ಉಸಿರು ಎತ್ತಬಾರದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ಭಾರತದ ಯೋಧರಿಗೆ ಇವತ್ತು ಬೆಂಬಲ ನೀಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ ಅವರು ಟೀಕೆ ಮಾಡೋದಕ್ಕೆ ಬೇರೆ ಸಂದರ್ಭವನ್ನು ಬಳಸ್ಕೊಳ್ಳೋಣ. ಆದ್ರೆ ನಾವು ಯಾವತ್ತೂ ಕೂಡ ನಾವು ಒಂದು ಮಾತನ್ನ ಹೇಳ್ತಾ ಇರ್ತೇವೆ, ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ನಮಗೆ ದೇಶ ಮೊದಲು, ದೇಶ ಮೊದಲು ಅಂತಕ್ಕಂಥ ಧ್ಯೇಯದೊಂದಿಗೆ ನಮ್ಮ ಕಾರ್ಯಕರ್ತರು ಇವತ್ತು ಸಂಘಟನೆ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಇವತ್ತು ಭಯೋತ್ಪಾದನೆಯನ್ನ ಮೂಲೋತ್ಪಾಟನೆ ಮಾಡ್ತೇವೆ, ಭಯೋತ್ಪಾದನೆಯನ್ನ ಬುಡ ಸಮೇತ ಕಿತ್ತು ಬಿಸಾಕ್ತೇವೆ. ಯಾವ